ಸೂರಿಕುಮೇರು ಜಂಕ್ಷನ್ ಸಮೀಪದ ಬಾಳ್ತಿಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಕಾಯರಡ್ಕ ಎಂಬಲ್ಲಿ ಕೋಳಿ ಅಂಗಡಿ ಉಮರ್ ಎಂಬವರ ಮನೆಗೆ ತಾಗಿಕೊಂಡೇ ಅಪಾಯಕಾರಿ ಬೃಹತ್ ಗುಡ್ಡವೊಂದು ಇರುವುದರಿಂದ ಮನೆ ಮಂದಿ ಭಯಭೀತರಾಗಿ ಜೀವನವನ್ನು ಸಾಗಿಸುತ್ತಿದ್ದಾರೆ. ನಿಲ್ಲದ ವಿಪರೀತ ಮಳೆಯಿಂದಾಗಿ ಅಲ್ಲಲ್ಲಿ ದುರ್ಘಟನೆಗಳು ಸಂಭವಿಸ್ತಾ ಇದ್ದು, ಈ ಗುಡ್ಡವು ಭಾರೀ ಗಾತ್ರದ ಮತ್ತು ಅಪಾಯಕಾರಿಯೂ ಆಗಿದೆ. ಯಾವುದೇ ಅನಾಹುತ ಸಂಭವಿಸುವ ಮುನ್ನ ಸಂಬಂಧಪಟ್ಟ ಬಾಳ್ತಿಲ ಗ್ರಾಮ ಪಂಚಾಯಿತಿ, ಬಂಟ್ವಾಳ ತಹಶೀಲ್ದಾರ್, ಶಾಸಕರು, ಸಂಸದರು ಗಮನವನ್ನು ಹರಿಸಬೇಕಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈಗಾಗಲೇ ಇದರ ಬಗ್ಗೆ ದೂರನ್ನ ನೀಡಲಾಗಿದೆ. ಅದರ ಪ್ರತಿ ಕೈಯಲ್ಲಿದೆ. ಗುಡ್ಡವು ಇನ್ನೊಬ್ಬರಿಗೆ ಸೇರಿದ ಜಾಗವಾಗಿರುವುದರಿಂದ ಅವರು ತೆರವುಗೊಳಿಸದೇ ಇರುವುದರಿಂದ ಇದು ಭಾರಿ ಅನಾಹುತಕ್ಕೆ ಕಾರಣವಾಗಲಿದ್ದು, ಅದೇ ಪರಿಸರದ 2-3 ಮನೆಗಳಿಗೂ ಇದರಿಂದ ಅಪಾಯವಿದೆ. ಆದುದರಿಂದ ಈ ಕೂಡಲೇ ಜಿಲ್ಲಾಧಿಕಾರಿಗಳು ಭೇಟಿಯನ್ನ ನೀಡಿ ಸೂಕ್ತ ಪರಿಹಾರವನ್ನು ಮಾಡಿಕೊಡಬೇಕಾಗಿದೆ.